Congress ಅಧ್ಯಕ್ಷ Mallikarjuna Kharge ಅವರ ಭದ್ರತೆ ಹೆಚ್ಚಿಸಲಾಗಿದೆ. ಕೇಂದ್ರ ಗುಪ್ತಚರ ಸಂಸ್ಥೆಗಳಿಂದ ಬೆದರಿಕೆ ಗ್ರಹಿಕೆ ವರದಿಯ ನಂತರ Congress ಅಧ್ಯಕ್ಷ Mallikarjuna Kharge ಅವರಿಗೆ Z+ ಸೆಕ್ಯೂರಿಟಿಯನ್ನ ಭದ್ರತೆಯನ್ನು ನೀಡಲಾಗ್ತಾ ಇದೆ. CRPF ಅವರು Mallikarjuna Kharge ಅವರಿಗೆ ಭದ್ರತೆಯನ್ನು ಒದಗಿಸಲಿದ್ದಾರೆ. Z+ ಭದ್ರತೆಯು ಅತ್ಯುನ್ನತ ಮಟ್ಟದ ರಕ್ಷಣೆಯಾಗಿದ್ದು, ಎಸ್ಪಿಜಿ ಭದ್ರತೆಯ ನಂತರ ಅವರ ಜೀವಕ್ಕೆ ಹೆಚ್ಚಿನ ಮಟ್ಟದ ಬೆದರಿಕೆ ಇರುವಂತಹ ವ್ಯಕ್ತಿಗೆ ಸರ್ಕಾರ ಒದಗಿಸುತ್ತದೆ. ಈ ಭದ್ರತೆಯಲ್ಲಿ 55 ಸಿಬ್ಬಂದಿ, CRPF ಕಮಾಂಡೋಗಳು ದಿನದ 24 ಗಂಟೆಯೂ ಅವರನ್ನ ಕಾವಲು ಕಾಯ್ತಾ ಇರ್ತಾರೆ. ಈ ಸಮಯದಲ್ಲಿ 3 ಪಾಳಿಗಳಲ್ಲಿ ಬುಲೆಟ್ ಪ್ರೂಫ್ ವಾಹನ ಮತ್ತು ಬೆಂಗಾವಲು ವಾಹನವನ್ನು ಸಹ ಒಳಗೊಂಡಿದೆ. ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ CRPF ಅವರಿಗೆ ಭದ್ರತೆಯನ್ನು ಒದಗಿಸಲಿದೆ ಅಂತ ಮೂಲಗಳು ತಿಳಿಸಿವೆ. IP security, Z+, Z, Y ಮತ್ತು X 4 ವಿಭಾಗಗಳಿವೆ. ಕೇವಲ Mallikarjuna Kharge ಅಷ್ಟೇ ಅಲ್ಲ, Congress ನಾಯಕ Rahul Gandhi ಅವರಿಗೂ Z+ ರಕ್ಷಣೆ ಇದೆ. 2019ರವರೆಗೆ ಗಾಂಧಿ ಕುಟುಂಬವು ಎಸ್ಪಿಜಿ ಭದ್ರತೆಯನ್ನು ಹೊಂದಿತ್ತು. ಅದನ್ನು Z+ಗೆ ಇಳಿಸಲಾಯಿತು. 1984ರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ ಇದನ್ನು ಸ್ಥಾಪಿಸಲಾಯಿತು. ಎಸ್ಪಿಜಿ 3000 ಸಿಬ್ಬಂದಿಯನ್ನು ಹೊಂದಿದೆ. ಒಬ್ಬ ವ್ಯಕ್ತಿ ಅಥವಾ ವಿಐಪಿಗೆ ಇರಬಹುದಾದ ಅಪಾಯಗಳನ್ನು ಅಂದಾಜಿಸಿ ಅವರಿಗೆ ನೀಡಲಾಗುವಂತಹ ಭದ್ರತೆಯನ್ನ 5 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಆಗ್ಲೇ ಹೇಳಿದಂತೆ ಎಕ್ಸ್, ವೈ, ಝೆಡ್ ಮತ್ತು Z+ SPG ವಿಭಾಗಗಳು.